ಹಾಯ್ ಎಲ್ಲರಿಗೂ, welcome back to Pallavi vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಂಡೇ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ಡಬ್ಬಿಯಲ್ಲಿ ಅಕ್ಕಿ ಖಾಲಿಯಾಗಿತ್ತು ಅಂತ ಅದನ್ನು ಕೂಡ ಇವಾಗ ರೀಫಿಲ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿಕೊಂಡ್ರೆ ಅಡುಗೆ ಮಾಡಬೇಕಾದ್ರೆ ಈಸಿ ಆಗುತ್ತೆ ಅಂತ ಒಂದು ಸ್ಟೀಲ್ ಬಾಕ್ಸಿಗೆ ಹಾಕಿ ಅಕ್ಕಿನೂ ಕೂಡ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಮಿಕ್ಕಿರೋದನ್ನೆಲ್ಲ ಚೀಲದಲ್ಲೇ ಹಾಗೆ ಬಿಟ್ಬಿಟ್ಟಿರ್ತೀನಿ. ಅಕ್ಕಿನೂ ಕೂಡ ಸ್ಟೋರ್ ಮಾಡಿಕೊಂಡು ಡಬ್ಬನ ಜಾಗದಕ್ಕೆ ಆ ಡಬ್ಬಿನ ಜಾಗಕ್ಕೆ ಸೇರಿಸಿದ್ದು ಕೂಡ ಆಯಿತು. ಇನ್ನು ಸ್ವಲ್ಪ ಹೊರ್ಗಡೆ ಹೋಗಬೇಕಾಗಿತ್ತು, ಕೆಲಸ ಇತ್ತು ಅಂತ ಹೊರ್ಗಡೆ ಹೋಗೋಕ್ಕೂ ಕೂಡ ರೆಡಿಯಾಗಿದ್ದೀನಿ. ರೆಡಿಯಾಗಿ ಹಾಗೆ ಈವ್ನಿಂಗ್ ಬಾಗಿಲಿಗೆ ನೀರನ್ನು ಹಾಕಿ ದೀಪನೂ ಕೂಡ ಹಚ್ಕೊಂಡೆ. ಹೂವು ಇರಲಿಲ್ಲ, ಹಂಗೆ ದೀಪನೂ ಕೂಡ ಹಚ್ಕೊಂಡೆ. ಹೂವು ಮನೆ ಹತ್ರ ಬಂದಿರಲಿಲ್ಲ ಇವತ್ತು, ಅದಕ್ಕೆ ಹಾಗೆ ದೀಪನ ಹಚ್ಕೊಂಡು ನಾವು ಕೂಡ ಹೊರ್ಗಡೆ ಇವಾಗ ಹೋಗ್ತಾ ಇದ್ವಿ. ಬಾಗಿಲೆಲ್ಲ ಹಾಕಿ ದೀಪ ಹಚ್ಕೊಂಡು ಒಂದು ಹತ್ತು ನಿಮಿಷ ಕೂತು ಹೊರ್ಗಡೆ ಹೋದರೆ ಒಳ್ಳೆಯದು. ದೀಪ ಹಚ್ಚಿದ ತಕ್ಷಣ ಹೊರ್ಗಡೆ ಹೋಗಬಾರ್ದು ಅಂತ ಹೇಳ್ತಾರಲ್ವ, ನಾವು ಕೂಡ ಒಂದು ಹತ್ತು ನಿಮಿಷ ಕುಂತು ಇವಾಗ ಹೊರ್ಗಡೆನೂ ಕೂಡ ಹೋಗ್ತಾ ಇದ್ವಿ. ಹೊರ್ಗಡೆ ಹೋಗಿ ನಮ್ಮ ಕೆಲಸ ಇತ್ತು ಅಲ್ವಾ, ಆ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಮನೆಗೆ ಏನೇನೋ ಬೇಕಾಗಿತ್ತು ಅಂತ ಅದನ್ನು ಕೂಡ ಇಲ್ಲಿ ತೊಗೊಳ್ಳೋಕ್ಕೆ ಬಂದಿದ್ವಿ. ನಮಗೆ ಏನು ಬೇಕೋ ಅದನ್ನು ಎಲ್ಲ ತೊಗೊಂಡು ಹಾಗೆ ಸ್ವಲ್ಪ ಹೂ ಬೇಕಾಗಿತ್ತು ಪೂಜೆಗೆ. ನಾಳೆ ಸೋಮವಾರ ಆಗಿರೋದ್ರಿಂದ ನಮ್ಮ ಮನೆ ದೇವ್ರ ವಾರ ಪೂಜೆನೂ ಕೂಡ ಪೂಜೆ ಮಾಡೋದಕ್ಕೆ ಹೂವು ಕೂಡ ಬೇಕಾಗಿತ್ತು ಅಂತ ಅದನ್ನು ಕೂಡ ಎಲ್ಲ ತೊಗೊಂಡು ಬಂದು ಮನೆಗೆ ಬರೋಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ಇವಾಗ ಏನೇನು ತಂದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೂವು ತೊಗೊಂಡು ಬಂದಿದ್ದೆ, ಆಲ್ ಮಿಕ್ಸ್ ಹೂವು ಇದು. ಎಲ್ಲ ಥರದ ಹೂವುಗಳನ್ನು ಕೂಡ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪ್ರೇ ಬಾಟಲ್ ಬೇಕಾಗಿತ್ತು. ಈ ಸ್ಪ್ರೇ ಬಾಟಲ್ ತುಂಬ ದಿನದಿಂದ ಹುಡುಕ್ತಾ ಇದ್ದೆ, ಇವತ್ತು ಸಿಕ್ತು ಅಂತ ತೊಗೊಂಡೆ. ಇದ್ರ ಪ್ರೈಸ್ ಬರೀ ಟ್ವೆಂಟಿ ಫೈವ್ ರುಪೀಸ್. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಅದನ್ನು ಕೂಡ <clears throat> ತಗೊಂಡು ಬಂದು ಇವಾಗ ನೆಕ್ಸ್ಟ್ ಏನು ತಗೊಂಡು ಬಂದೆ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಮೂರು ಡಬ್ಬಿನ ತೊಗೊಂಡಿದ್ದೀನಿ. ಇದು ಬರೀ ಮೂವತ್ತು ರೂಪಾಯಿಗೊಂದು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ನನಗೆ ಬೇಕಾಗಿತ್ತು, ಅದಕ್ಕೆ ಇದನ್ನು ಕೂಡ ತಗೊಂಡೆ. ಹೇಗಿದೆ ಈ ಬಾಕ್ಸ್ ಅಂತ ಕಮೆಂಟ್ ಮಾಡಿ. ಹಾಗೆ ಒಂದು ಮಸಾಲ ಬಾಕ್ಸ್ನ ತೊಗೊಂಡೆ. ರಂಗೋಲಿ ಪುಡಿ ಅಥವಾ ಏನಾದರೂ ಹಾಕಿಡಬೇಕು ಅಂತ ತೊಗೊಂಡೆ. ಏನು ಹಾಕಿಡ್ತೀನಿ ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಸುಮ್ಮನೆ ಬೇಕಾಗಿತ್ತು ಅಂತ ತೊಗೊಂಡೆ. ಹಾಗೆ ಸ್ವಲ್ಪ ಮನೆಗೆ ಮನೇಲಿ ಸ್ವಲ್ಪ ಸ್ವಲ್ಪನೇ ಗ್ರಾಸರೀಸ್ ಖಾಲಿಯಾಗಿರುತ್ತೆ. ದೇವ್ರ ದೀಪ ಮತ್ತು ಕೋಲ್ಗೇಟು, ಸೋಯಾ ಚಂಕ್ಸ್ ಮತ್ತು ತೊಗರಿಬೇಳೆ ಅದನ್ನು ಕೂಡ ಖಾಲಿಯಾಗಿತ್ತು ಅಂತ ಅದನ್ನು ಕೂಡ ಎಲ್ಲ ತೊಗೊಂಡು ಬಂದ್ವಿ. ಹಾಗೆ red chilli sauce, soya sauce, green chilli sauce ಅದನ್ನು ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ತೊಗೊಂಡು ಬಂದೆ. ಈ ಒಂದು ಪ್ಯಾಕೆಟ್ ನಮಗೆ ಸುಮಾರು ದಿನ ಬರುತ್ತೆ. ಹಾಗೆ ತರಕಾರಿನೂ ಕೂಡ ಬೇಕಾಗಿತ್ತು ಅಂತ ತರಕಾರಿನೂ ಕೂಡ ತೊಗೊಂಡು ಬಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದಾಯಿತು. ಇನ್ನು ಈ ಬಾಕ್ಸಲ್ಲಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಇಟ್ಕೊಂಡಿದ್ದೀನಿ.
ಹಾಗೆ ತರಕಾರಿನೂ ಕೂಡ ಎಲ್ಲ ಸ್ಟೋರ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದಾಯಿತು. ಇನ್ನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನಾದರೂ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ತುಂಬಾ ಟೈಮ್ ಆಗಿಬಿಟ್ಟಿತ್ತು, ಅದಕ್ಕೇ ಗಿರ್ಮಿಟ್ ಮಾಡೋಣ ಅಂದ್ಕೊಂಡು ಗಿರ್ಮಿಟ್ನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು, ಸಖತ್ ಟೇಸ್ಟಿಯಾಗಿರುತ್ತೆ. ಹುಬ್ಳಿ ಸ್ಟೈಲಲ್ಲಿ ಗಿರ್ಮಿಟ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕೆ ಕೊತ್ತಂಬರಿ, ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲನೂ ಬೇಕು ಅಂತ ಅದನ್ನು ಕೂಡ ಕಟ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡು ಇವಾಗ ಒಂದು ಒಗ್ಗರಣೆಗೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಮೊದಲಿಗೆ ಶೇಂಗಾನ ಫ್ರೈ ಮಾಡಿ ಸೈಡಲ್ಲಿ ತಕ್ಕೋಬೇಕು. ಲಾಸ್ಟಲ್ಲಿ ಶೇಂಗಾ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಮೊದಲಿಗೆ ಶೇಂಗಾನ ಹುರಿದು ಸಾರಿ ಫ್ರೈ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಶೇಂಗಾನ ಚೆನ್ನಾಗಿ ಫ್ರೈ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡು ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಸ್ವಲ್ಪ ಚಿಟಪಟ ಅಂದಮೇಲೆ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವೆಲ್ಲ ಅದನ್ನು ಕೂಡ ಚೆನ್ನಾಗಿ ಸಿಡಿದ ಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಎಷ್ಟು ಚೆನ್ನಾಗಿ ಫ್ಲೇವರ್ ಬಿಡುತ್ತೋ ಅಷ್ಟು ಚೆನ್ನಾಗಿ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ವಿಡಿಯೋ ಸ್ಕಿಪ್ ಆಗಿದೆ. ಅರಿಶಿಣ ಪುಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೊದಲಿಗೆ ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಂಡಿದ್ದೆ. ಬಂದ ತಕ್ಷಣ ಇವಾಗ ಹುಣಸೆ ಹಣ್ಣಿನ ರಸನೂ ಕೂಡ ಹಿಂಡ್ತಾ ಇದ್ದೀನಿ. ಹುಣಸೆ ಹಣ್ಣಿನ ರಸನೂ ಕೂಡ ಹಿಂಡ್ಕೊಂಡು ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕೊಳ್ಳೋದ್ರಿಂದ ಹುಳಿ ಹುಳಿ ಸಿಹಿ ಸಿಹಿ ಖಾರ ಖಾರ ಚೆನ್ನಾಗಿರುತ್ತೆ. ಬೆಲ್ಲನ ಹಾಕ್ಕೊಂಡು ಇವಾಗ ಪುಟಾಣಿ ಪುಡಿ ಬೇಕು ಅಂತ ಅದನ್ನು ಕೂಡ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡು ಇವಾಗ ಹುಳಿ ಕೂಡ ಚೆನ್ನಾಗಿ ಕುದೀತಾ ಇದೆ. ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿ ಸೈಡಲ್ಲಿ ತಗೊಂಬಿಡಬೇಕು. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ಇವಾಗ ಮಂಡಳನ್ನ ಏನು ತೊಗೊ ಮಂಡಳನ್ನ ತೊಗೊಂಡಿದ್ದೆ ಅದನ್ನು ಮಂಡಳನ್ನ ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೌಟಿಂದ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೌಟಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೇ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಇರುತ್ತಲ್ವ, ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊನೂ ಕೂಡ ಹಾಕ್ಕೊಂಡು ಹಾಗೆ ಈರುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕದು ಈರುಳ್ಳಿ ಕಟ್ ಮಾಡಿಕೊಂಡು ಇದನ್ನು ಕೂಡ ಹಾಕ್ಕೊಂಡು ಮೊದಲಿಗೆ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಶೇಂಗಾನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ ಹಾಕ್ಕೊಂಡು ಮೊದಲಿಗೆ ಪುಟ್ ಪುಟಾಣಿನ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಪುಟಾಣಿ ಪುಡಿನೂ ಕೂಡ ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೌಟ್ ಅಷ್ಟೊಂದು ಕಂಫರ್ಟ್ ಕಂಫರ್ಟಬಲ್ ಅನಿಸಿಲ್ಲ, ಅದಕ್ಕೇ ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಟೀ ಜೊತೆ ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಈ ಗಿರ್ಮಿಟ್ನ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ನೀವು ಕೂಡ ಇದೇ ರೀತಿ ಗಿರ್ಮಿಟ್ನ ಮಾಡ್ತಿದ್ರೆ ನಾವು ಕೂಡ ಇದೇ ರೀತಿ ಗಿರ್ಮಿಟ್ನ ಮಾಡ್ತೀವಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಗಿರ್ಮಿಟ್ಟು ಮತ್ತು ಟೀ ಜೊತೆನೂ ಕೂಡ ಸರ್ವ್ ಮಾಡಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you watching. Bye.